ಪುರಸಭಾ ಸದಸ್ಯನ ಮೇಲೆ ಪೊಲೀಸರಿಂದ ಹಲ್ಲೆ ಆರೋಪ ಕೇಳಿಬಂದಿದೆ. ಗಾಯಗೊಂಡ ನಾಗೇಶ್ಗೆ ಸದ್ಯ ಆಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ನೀಡಲಾಗ್ತಿದ್ದು, ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕು ನಂಬಿಹಳ್ಳಿಯಲ್ಲಿ ಹಲ್ಲೆ ಮಾಡಿರುವ ಆರೋಪ ಸದ್ಯ ಕೇಳಿ ಬರ್ತಾ ಇದೆ. ಇನ್ನು ಜಾತ್ರೆಯ ಪ್ರಯುಕ್ತ ನಂಬಿಹಳ್ಳಿಯಲ್ಲಿ ಆಯೋಜಿಸಿದ್ದ ವಾಲಿಬಾಲ್ ಪಂದ್ಯಾವಳಿ ಈ ವೇಳೆ ಯುವಕರ ನಡುವೆ ಗಲಾಟೆ ನಡೆದಿರುವ ಆರೋಪ ಕೇಳಿಬಂದಿತ್ತು. ಗಲಾಟೆ ವೇಳೆ ಸ್ಥಳಕ್ಕೆ ಭೇಟಿ ನೀಡಿದ ಶ್ರೀನಿವಾಸಪುರ ಠಾಣೆಯ ಪೊಲೀಸರು ಗಲಾಟೆ ಬಿಡಿಸಲು ಹೋಗಿದ್ದ ವೇಳೆ ನನ್ನ ಮೇಲೆ ಪೊಲೀಸರು ಹಲ್ಲೆ ಮಾಡಿದ್ದಾರೆ ಅಂತ ನಾಗೇಶ್ ಆರೋಪವನ್ನು ಮಾಡಿದ್ದಾರೆ. ಇನ್ನು ಪೇದೆಗಳಾದ ಆನಂದ್, ಸಂತೋಷ್, ಪ್ರವೀಣ್ ಹಲ್ಲೆ ಮಾಡಿರುವ ಆರೋಪವನ್ನು ಮಾಡಿದ್ದು, ಆಸ್ಪತ್ರೆಗೆ ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಭೇಟಿ ನೀಡಿ ನಾಗೇಶ್ ಆರೋಗ್ಯವನ್ನು ವಿಚಾರಣೆ ಮಾಡಿದ್ದಾರೆ. ಇನ್ನು ಹಲ್ಲೆ ಮಾಡಿರುವ ಪೊಲೀಸರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಪುರಸಭಾ ಸದಸ್ಯರು ಒತ್ತಾಯಿಸುತ್ತಿದ್ದು, ನಾಗೇಶ್ ವಿರುದ್ಧ ಪೊಲೀಸರಿಂದಲೇ ಜಾತಿ ನಿಂದನೆ ಆರೋಪ ಬಂದಿದೆ. ಇನ್ನು ಆಸ್ಪತ್ರೆಗೆ ಬಂದು ಪೊಲೀಸರು ಸ್ಟೇಟ್ಮೆಂಟ್ ಮಾಡಿಲ್ಲ ಅಂತ ಆರೋಪ ಮಾಡ್ತಿದ್ದಾರೆ. ಜೊತೆಗೆ ದೂರು ಸ್ವೀಕರಿಸಿ ಕ್ರಮ ಕೈಗೊಳ್ಳುವ ಭರವಸೆಯನ್ನ ಡಿವೈಎಸ್ಪಿ ನಂದಕುಮಾರ್ ನೀಡಿದ್ದಾರೆ.
ಬಗ್ಗೆ ಈಗ ನಾಗೇಶ್ ಅವರು ಕೊಟ್ಟಿರೋ ಕಂಪ್ಲೇಂಟ್ ನಾವು ರಿಸೀವ್ ಮಾಡ್ಕೊಂಡು ಅವ್ರ ಅಕ್ನಾಲಜ್ಮೆಂಟ್ ಕೊಟ್ಟಿದ್ದೀವಿ. ಈ ಬಗ್ಗೆ ನಮ್ಮ ಮೇಲಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ. ಈಗ ನಮ್ಮ ಸಾಹೇಬರು ಸಹ ಅದ್ರ ಬಗ್ಗೆ ಆ್ಯಕ್ಷನ್ ತೊಗೊಳ್ತೀವಿ ಅಂತೇಳಿ ಅಶೂರೆನ್ಸ್ ಕೊಟ್ಟಿದ್ದಾರೆ. ಅದು ಆ್ಯಕ್ಷನ್ ತೊಗೋಬೇಕಾದ್ರೆ ಈ ಕಾಪಿ ಪರ್ಸ್ನಲಾಗಿ ನಾನು ನೋಡ್ಬೇಕು. ಇದು ಬಾಯಿ ಮಾತಲ್ಲಿ ಮತ್ತು ಫೋನಲ್ಲಿ ಹೇಳಿ ರೈಟಿಂಗಲ್ಲಿ ಆ್ಯಕ್ಷನ್ ಆಗಲ್ಲ, ಅದೆಲ್ಲ ರೈಟಿಂಗಲ್ಲೇ ಬರುತ್ತೆ. ಆದಷ್ಟು ಬೇಗ ನಿಮಗೆ ಅದರ ರಿಸಲ್ಟ್ ಕೊಡ್ತೀನಿ, ಕಮ್ಯುನಿಕೇಟ್ ಮಾಡಿ.
ಸರ್, ನೀವು ರಿಸಲ್ಟ್ ಕೊಡೋವರೆಗೂ ನಾವೆಲ್ಲ ಇಲ್ಲೇ ಇರ್ತೀವಿ, ಯಾರು ಇಲ್ಲಿಂದ ಹೋಗಲ್ಲ.
ಆದಷ್ಟು ಆಯಿತು. ಅಲ್ಲ, ನಮ್ಮ SP ಸಾಹೇಬರು ಕೂಡ ಒಂದು ಹೇಳಿದ್ದಾರೆ, ಅವ್ರು ಯಾರು ಲೀಡರ್ಸ್ ಬರೋಂಗಿದ್ರೆ ಬಂದು ಮೀಟ್ ಮಾಡಲಿ, ನಾನು ಆಫೀಸಲ್ಲಿ ವೆಯ್ಟ್ ಮಾಡ್ತೀನಿ, ನೀವು ಬೇಗ ಇದು ತೊಗೊಂಬ ಅಂತಾನೆ ಹೇಳಿದ್ದಾರೆ. ನೀವು ಯಾರು ಒಂದಿಬ್ರು ಬಂದರೆ ನಿಮಗೆ ಅರ್ಥ ಆಗುತ್ತೆ ಏನಾಗ್ತದೆ. ಒಂದಿಬ್ರು ಬನ್ನಿ ಜೊತೆಗೆ ಅಂತ ನಾನು ರಿಕ್ವೆಸ್ಟ್ ಮಾಡ್ತೀನಿ.
ಈಗ ರಾತ್ರಿ ನಮ್ಮ ಪೊಲೀಸವರು ನಮ್ಮ ಕೌನ್ಸಿಲರ್ಗೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಾರೆ. ಜಾತಿ ನಿಂದನೆ ಮಾಡಿಬಿಟ್ಟು ಹಲ್ಲೆ ಮಾಡಿರ್ತಾರೆ ಅವ್ರನ್ನ. ಆದ ಕಾರಣ ನಾವೆಲ್ಲ ಕೌನ್ಸಿಲರ್ಸು ಒಂದಾಗಿ ಇಲ್ಲಿ ಬಂದಿದ್ದೀವಿ ಕಂಪ್ಲೇಂಟ್ ಕೊಡೋಣ ಅಂತ ಹೇಳ್ಬಿಟ್ಟು. ಈಗ ಆಕ್ಷನ್ SP ಸಾಹೇಬರು ಆಕ್ಷನ್ ತಗೋತೀನಿ ಅಂತ ಹೇಳ್ತಾ ಇದ್ದಾರೆ. ಅವ್ರು ಬರೋವರೆಗೂ ನಾವೆಲ್ಲರೂ ಇಲ್ಲೇ ಇರ್ತೀವಿ. ಈಗ ನಮ್ಮ ಸದಸ್ಯರು, ನಮ್ಮ ಅಧ್ಯಕ್ಷರು ಮಾತ್ರ ಹೋಗ್ಬಿಟ್ಟು, ಅಧ್ಯಕ್ಷರು ಮತ್ತು DYSP ಸಾಹೇಬರು ಮಾತ್ರ ಹೋಗ್ಬಿಟ್ಟು ಅಲ್ಲಿ ಏನಾಗುತ್ತೆ ಅಂತ ಹೇಳ್ಬಿಟ್ಟು ನಮಗೆ ಮತ್ತೆ ಇಲ್ಲಿ ಬರೋವರೆಗೂ ನಾವೆಲ್ಲರೂ ಇಲ್ಲೇ ವೆಯ್ಟ್ ಮಾಡ್ತೀವಿ. ಇಲ್ಲೇ ಧರಣಿ ಮಾಡೋಕ್ಕೆ ರೆಡಿ ಆಗಿದ್ದೀವಿ ನಾವು.
ಏನು ವಿಚಾರಕ್ಕೆ ಸರ್ ಗಲಾಟೆ ಆಗಿರುವಂಥದ್ದು ಏನಿದೆ?
ಆದಷ್ಟು ಬೇಗ. ಸರ್, ರಾತ್ರಿ ವಾಲಿಬಾಲ್ ಟೂರ್ನಿಮೆಂಟ್ ನಡೀತಾ ಇತ್ತು ನಂಬಿಹಳ್ಳಿಯಲ್ಲಿ. ನಂಬಿಹಳ್ಳಿ ಇದು ಇವರು ವಾರ್ಡ್ ಕಡೆಯಿಂದ ಹುಡುಗರು ಹೋಗಿದ್ರಂತೆ, ಅವ್ರು ಕರೆದಿದ್ದಾರೆ ಬನ್ನಿ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋದಾಗ ಬೇರೆ ಏನೋ ಗಲಾಟೆ ಆಗ್ತಾ ಇದ್ದಾಗ ಇವ್ರು ಇದ್ಕೊಂಡು ಅಲ್ಲಿ ಅಡ್ಡ ಹೋಗಿದ್ದಾರೆ, ಗಲಾಟೆ ಮಾಡಬೇಡ್ರಿ ಅಂತ. ಅದು ಬಿಡ್ಸಕ್ಕೆ ಹೋಗಿದಾಗ ಈ ಪೊಲೀಸರು ಬಂದ್ಬಿಟ್ಟು ಎಲ್ಲರೂ ಚದುರಿಸಿದ್ದಾರೆ. ಚದುರಿಸಿದಾಗ ಎಲ್ಲ ಹೊರಟೋಗಿದ್ದಾರೆ. ಇವ್ನು ಸದಸ್ಯನಾಗಿರೋದಕ್ಕೆ ಇವ್ನು ಓಡೋಕ್ಕಾಗಿಲ್ಲ. ಆ ಸದಸ್ಯನೆಲ್ಲ ಮಾತಾಡೋಣ ಬಿಡು ಅಂತ ಹೇಳ್ಬಿಟ್ಟು ನಿಂತಿದ್ದಾರೆ. ಆ ನಿಂತಿರೋ ಟೈಮಲ್ಲಿ ನೀನು ಓಡೋ ಅಂತ ಹೇಳ್ಬಿಟ್ಟು ಹೊಡೆದಿದ್ದಾರೆ. ಇವ್ನು ಏನು ಪ್ರಾಣ ಹೋಗೋ ಥರ ಹೊಡೆದಿದ್ದಾರೆ. ಶರ್ಟ್ ಬಿಟ್ಬಿಟ್ಟು ನೋಡಿ ಬೇಕಾದ್ರೆ ನೀವು ಪೂರ್ತಿ ನೋಡಿ, ಹಿಂಗೆಲ್ಲ ಹೊಡೆದಿದ್ದಾರೆ.
తప్పు అది కొట్టింది తಪ್ಪು.
ಯಾರ್ಯಾರು ಅಂತ?
ಹೊಡೆದಿರ್ತಾರೆ. ಇದ್ರ ಬಗ್ಗೆ ಆಕ್ಷನ್ ತಗೋಬೇಕು. ಇವನು ST ಸಮುದಾಯಕ್ಕೆ ಸೇರಿರ್ತಾನೆ. ಅದಕ್ಕೆ ಇವನಿಗೆ ಜಾತಿ ನಿಂದನೆ ಮಾಡಿಬಿಟ್ಟು ರಾತ್ರಿ ಅವ್ರ ಅಮ್ಮ ಇವರು ಎಲ್ಲ ಹಾಸ್ಪಿಟ್ಲ್ಗೆ ಹೋಗಿದ್ರು. ಹಾಸ್ಪಿಟ್ಲಲ್ಲಿ ಅವ್ರ ಜಾತಿ ನಿಂದನೆ ಮಾಡಿಬಿಟ್ಟು, ನೀನು ನಮ್ಮನ್ನ ಜಾತಿನೇ ಕ್ಯಾಯ, ನೀನು ಆಚೆ ಹೋಗು ಅಂತ ಹೇಳ್ಬಿಟ್ಟು ತಳ್ಳಕ್ಕೆ, ಪ್ರವೀಣ್ ಅವ್ರು ಯಾರು ತಳ್ಳೋದಕ್ಕೆ ಪ್ರಯತ್ನ ಪಟ್ಟರು. ಅವ್ರ ತಾಯಿನೂ ಕತ್ತಿಡ್ಕೊಳಕ್ಕೆ ಹೋದ್ರಂತೆ. ಇದು ಯಾವ ಥರ ನ್ಯಾಯ? ಇವರು ಪೊಲೀಸವರು ರಾತ್ರಿಯಿಂದ ಬೆಳಗ್ಗೆವರೆಗೂ, ರಾತ್ರಿಯಿಂದ ಬೆಳಗ್ಗೆವರೆಗೂ ಕಂಪ್ಲೇಂಟ್ ಕೊಟ್ಟು ಹಾಸ್ಪಿಟ್ಲ್ ಅಡ್ಮಿಟ್ ಆಗಿ ರಾತ್ರಿಯಿಂದ 12 ಅವರ್ ಆದ್ರೂ ಬಂದೊಂದು ಸ್ಟೇಟ್ಮೆಂಟ್ ತೊಗೊಂಡಿಲ್ಲ ಪೊಲೀಸರು. ಹಾಂ, ಜಾತಿ ನಿಂದನೆ ಮಾಡಿದ್ದಾರೆ. ಅದ್ರ ಬಗ್ಗೆ ಆದರೂ ಒಂದು ಸ್ಟೇಟ್ಮೆಂಟ್ ತಗೋಬೇಕಲ್ವಾ? ಮೂರು ಜನ ಸೇರಿ ಒಬ್ಬನೇ ಹೊಡೆದಿದ್ದಾರೆ. ಒಂದು ಮೂರ್ನಾಲ್ಕು ಜನ ಸೇರಿಬಿಟ್ಟು ಅವ್ರನ್ನೇ ಹೊಡೆದಿದ್ರೆ ಏನಾಗ್ತಾ ಇತ್ತು ಗುಂಪು? ಅದಕ್ಕೆ SP ಸಾಹೇಬ್ರು ಬರಲೇಬೇಕು. ಬರೋವರೆಗೂ ನಾವೆಲ್ಲ ಧರಣಿ ಮಾಡ್ಬೇಕಂತಿದ್ದೀವಿ. ನಮ್ಮ ಅಧ್ಯಕ್ಷರು ಹೋಗ್ಬಿಟ್ಟು ಮಾತಾಡ್ಕೊಂಡು ಬರ್ತಾರೆ. SP ಸಾಹೇಬ್ರು ಬರೋವರೆಗೂ ಎಲ್ಲರೂ ನಾವೆಲ್ಲರೂ ಇಲ್ಲೇ ಇರ್ತೀವಿ.
ಹೊಡೆದಿರೋರು ಯಾರು ಸರ್?
ಹೊಡೆದಿರೋದು ಆನಂದ್ ಆನಂದ್ ಅಂತ ಹೇಳ್ಬಿಟ್ಟು, ಪ್ರವೀಣ್ ಮತ್ತೆ ಸಂತೋಷ್ ಅಂತ ಹೇಳ್ಬಿಟ್ಟು.
ಸರ್, ನಮಗೆ ಬಂದ ಮಾಹಿತಿ ಪೊಲೀಸ್ ಇಲಾಖೆ ಏನು ಹೇಳ್ತಾ ಇದ್ದಾರೆ ಅಂದರೆ,
ಅವ್ರ ಹತ್ರ ಏನಾದ್ರು ದಾಖಲೆ ಇದ್ರೆ, ಅದ್ರ ಬಗ್ಗೆ ಏನೋ ವಿಡಿಯೋ ಇದ್ರೆ, ಒಬ್ಬ ಪೊಲೀಸ್ ಅವ್ರು ಯಾರೋ ಹೊಡಿಬೇಕಾದ್ರೆ, ಇರಿ ಸರ್, ಇರಿ, ಇಲ್ಲ ಇಬ್ಬರು ಕರೆದ್ಬಿಟ್ಟು FIR ಮಾಡಿಸ್ಬೇಕಾಯ್ತು. ಇಲ್ಲಿ FIR ಯಾಕೆ ಮಾಡಿಲ್ಲ ಅವರು?
ಕೋಟೆ ಶ್ರೀನಿವಾಸ್ ಅಂತ, ರಾಜ್ಯ ವಾಲ್ಮೀಕಿ ಪ್ರಧಾನ ಕಾರ್ಯದರ್ಶಿ. ಏನು ಇವತ್ತು ಕೋಲಾರ ಜಿಲ್ಲೆ ಶ್ರೀನಿವಾಸಪುರ ತಾಲೂಕಿನಲ್ಲಿ ಈ ಒಂದು ಅಮಾನವೀಯ ಘಟನೆ ಅಂತಲೇ ಹೇಳ್ಬೋದು. ಒಬ್ಬ ಪರಿಶಿಷ್ಟ ಪಂಗಡಕ್ಕೆ ಸೇರಿದ ಒಬ್ಬ ನಗರಸಭಾ ಸದಸ್ಯನ ಮೇಲೆ ಏನಿವತ್ತು ಪೊಲೀಸ್ ಇಲಾಖೆ ಒಂದು ದರ್ಪ ದೌರ್ಜನ್ಯ ಮೆರೆದಿದ್ದಾರೆ. ಈಗಾಗಲೇ ನಾವು ಮಾನ್ಯ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಲ್ಲಿ ಮತ್ತು DYSP ಸಾಹೇಬರಲ್ಲಿ ಈಗಾಗಲೇ ಬೇಡಿಕೆಯನ್ನು ಇಟ್ಟಿದ್ದೀವಿ. ಏನು ಇವತ್ತಿನ ದಿವಸ ಆ ಮೂರು ಜನ ಅಧಿಕಾರಿಗಳು ಯಾರಿದ್ದಾರೆ, ಪೊಲೀಸ್ ಅಧಿಕಾರಿಗಳು, ಅವರನ್ನು ಕೂಡಲೇ ಈ ಅಮಾನತ್ ಮಾಡಬೇಕು, ಅವರನ್ನು ಈ ಜಿಲ್ಲೆಯಿಂದಲೇ ಗಡಿಪಾರನ್ನು ಮಾಡಬೇಕು ಅನ್ನೋ ಒಂದು ಬೇಡಿಕೆಯನ್ನು ಇಟ್ಟಿದ್ದೀವಿ. ಅವ್ರಿಗೆ ಈ ವಾಲ್ಮೀಕಿ ಸಮುದಾಯದಿಂದ ಇವತ್ತು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ಅವ್ರನ್ನೇನಾದರೂ ಇವತ್ತು ಸಂಜೆ ಒಳಗೆ ಏನು ಅವ್ರನ್ನ ಸಸ್ಪೆಂಡ್ ಮಾಡದೆ ಹೋದಲ್ಲಿ ನಾಳೆ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಕೋಲಾರ ಆಗ್ಬೋದು, ಇಲ್ಲಾಂದರೆ ಶ್ರೀನಿವಾಸಪುರ ಪೊಲೀಸ್ ಠಾಣೆ ಮುಂಭಾಗದಲ್ಲಿ ಉಗ್ರವಾದ ಹೋರಾಟವನ್ನು ಈ ಒಂದು ವಾಲ್ಮೀಕಿ ಸಮುದಾಯದ SC ST ಸಮುದಾಯ ಎಲ್ಲ ಸೇರಿಕೊಂಡು ನಾವು ಉಗ್ರವಾಗಿ ಹೋರಾಟವನ್ನು ಹಮ್ಮಿಕೊಳ್ತೀವಿ ಅಂತ ಈ ಮೂಲಕ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.